ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲರಿಗೂ ಸಹ ಈ ಒಂದು ಅಹಿಂದ ಬಳಗ ಮೈಸೂರು ವತಿಯಿಂದ ಇಂದು ನಡೆಸ್ತಾ ಇರತಕ್ಕಂಥ ಪತ್ರಿಕಾಗೋಷ್ಠಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅಹಿಂದ ಜವರಪ್ಪನವರು, ಮಾಜಿ ಉಪಾಧ್ಯಕ್ಷರು APMC Mysuru ಹಾಗೂ ಹಿಂದುಳಿದ ವರ್ಗದ ಮುಖಂಡರಾದಂಥ ಉತ್ನಳ್ಳಿ ಶಿವಣ್ಣವರು ಹಾಗೂ ಹರೀಶ್ ಬಾಬು ರಾವಣಿಕರ್ ಅವರು ಹಾಗೂ ಮಹೇಶ್ ಸೋಸ್ಲೇಂದ್ರ ನಾನು ಮತ್ತು ನಮ್ಮ ಸೋಮಯ್ಯ ಮಲಿಯೂರವರು ಪತ್ರಕರ್ತರು ಹಾಗೂ ಸಚಿನ್ ದಲಿತ ವಿದ್ಯಾರ್ಥಿ ಒಕ್ಕೂಟ ಅಧ್ಯಕ್ಷರು ಮೈಸೂರು ಯೂನಿವರ್ಸಿಟಿ ಇವರು ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಈ ಗೋಷ್ಠಿಯ ಉದ್ದೇಶವನ್ನು ಕುರಿತು ಅಹಿಂದ ಜವರಪ್ಪನವರು ಮೊದಲಿಗೆ ಮಾತಾಡ್ತಾರೆ.
ಮಾಧ್ಯಮ ಸ್ನೇಹಿತರೆ, ತಮಗೆಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಈ ದಿನ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನು, ಇಡೀ ರಾಷ್ಟ್ರದ ಗಮನ ಸೆಳೆದಿರತಕ್ಕಂಥ ಪ್ರಜ್ವಲ್ ರೇವಣ್ಣವ್ರು ನಡೆಸಿರ್ತಕ್ಕಂಥ ಲೈಂಗಿಕ ಅವರ ಪ್ರಜ್ವಲ್ ಲೈಂಗಿಕ ಹಗರಣದ ಕುರಿತು ದೇಶದಾದ್ಯಂತ ಮತ್ತು ರಾಜ್ಯದಾದ್ಯಂತ ನಡೀತಾ ಇರ್ತಕ್ಕಂಥ ರಾಜಕಾರಣಿಗಳು ನಡೆಸ್ತಾ ಇರ್ತಕ್ಕಂಥ ವಿದ್ಯಮಾನಗಳ ಬಗ್ಗೆ ಇಡೀ ನಾಗರಿಕ ಸಮಾಜ ತಲೆ ತಗ್ಸೋಂಥ ವಿಚಾರಗಳನ್ನ ಪದೇ ಪದೇ ಪುನರಾವರ್ತನೆ ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಏನು ನಡೆದಿದೆ ಅದರ ಬಗ್ಗೆ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಪ್ರಯತ್ನಿಸ್ತಿದೆ. ಈ ಮಧ್ಯೆ ಈ ಪ್ರಕರಣವನ್ನು ರಾಜಕೀಯಕರಣಗೊಳಿಸಿ ತನಿಖೆಯ ದಿಕ್ಕನ್ನೇ ತಪ್ಪಿಸುವಂಥ ಒಂದು ವ್ಯವಸ್ಥಿತ ಹುನ್ನಾರ ನಡೀತಾ ಇದೆ. ಈ ಪ್ರಕರಣಕ್ಕೆ ಜಾತಿ ಧರ್ಮನ ಬೆರೆಸಬಾರ್ದು. ಯಾವುದೇ ಪ್ರಜ್ಞಾವಂತರಾಗಲಿ ಏನು ಈ ಥರ ಅಮಾನವೀಯ ಕೃತ್ಯ ನಡೆದಿದೆ, ಮಹಿಳೆಯರ ಮೇಲೆ ನಡೆದಿರ್ತಕ್ಕಂಥ ಸಾವಿರಾರು ಪ್ರಕರಣಗಳ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಯಾರೇ ತಪ್ಪಿತಸ್ಥರಿರಲಿ, ಪ್ರಕರಣ ನಡೆಸಿರೋರಾಗಲಿ ಅಥವಾ ಅದು ಬಹಿರಂಗಗೊಳಿಸಿದವರಾಗಲಿ, ಸರ್ಕಾರ ಸಮಗ್ರ ತನಿಖೆ ನಡೆಸಿ ಕಾನೂನು ಕ್ರಮ ಜರುಗಿಸುತ್ತೆ. ಈ ಮಧ್ಯೆ ಈ ವಿಚಾರನ ರಾಜಕೀಯಗೊಳಿಸಿ ಹಿಂದೆ ನಡೆದ 10 ಹಲವಾರು ಪ್ರಕರಣಗಳಂತೆ ಇದನ್ನು ಮುಚ್ಚಾಕ ಅಂತ ಅಥವಾ ದಿಕ್ಕು ತಪ್ಪಿಸೋ ಅಂತ ವ್ಯವಸ್ಥಿತ ಹುನ್ನಾರನ ಯಾರೂ ನಡೆಸಬಾರ್ದು ಅಂತ ಎಲ್ಲ ರಾಜ್ಯದ ದೇಶದ ರಾಜಕೀಯ ನಾಯಕರಲ್ಲಿ ಮನವಿ ಮಾಡ್ಕೊತೀವಿ. ಇವರು ಮೌಲ್ಯಾಧಾರಿತ ರಾಜಕಾರಣ ಮಾಡೋ ಅಂಥ ರಾಜಕೀಯ ಮುಖಂಡರುಗಳು ಈ ವಿಚಾರದಲ್ಲಿ ಜಾತಿ ಧರ್ಮನ ಬೆರೆಸ್ದೇನೆ ಏನು ಕೃತ್ಯ ನಡೆದಿದೆ, ಇಂಥ ಕೃತ್ಯಗಳು ಇನ್ಯಾವತ್ತೂ ಈ ಸಮಾಜದಲ್ಲಿ ನಡೀಬಾರ್ದು. ಆ ಥರ ಉಗ್ರ ಶಿಕ್ಷೆ ಆಗ ನಿಟ್ಟಿನಲ್ಲಿ ತಾವೆಲ್ಲ ಸಹಕರಿಸಬೇಕು. ಇದನ್ನು ರಾಜಕೀಯಕರಣಗೊಳಿಸಿ ಯಾರ್ಯಾರ ಹೆಸರನ್ನು ಇದರಲ್ಲಿ ತಂದು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಬಾರ್ದು ಅಂಥೇಳಿ ಎಲ್ಲ ಸಮಸ್ತ ರಾಜಕೀಯ ಪಕ್ಷಗಳ ಮುಖಂಡರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಈ ಪ್ರಕರಣದಲ್ಲಿ ಪಕ್ಷಗಳನ್ನಾಗಲಿ ಯಾವುದ್ಯಾವುದೋ ಹೆಸರುಗಳನ್ನಾಗಲಿ ತಂದು ತನಿಖೆ ದಿಕ್ಕು ತಪ್ಪಿಸಬಾರ್ದು. ಈಗಾಗಲೇ ಹತ್ತು ಹಲವಾರು ಲೈಂಗಿಕ ಪ್ರಕರಣಗಳು ಈ ದೇಶದಲ್ಲಿ ನಡೆದಿವೆ, ಈ ರಾಜ್ಯದಲ್ಲೂ ನಡೆದಿವೆ. ಅದು ದೂರು ಕೊಟ್ಟ ಸಂತ್ರಸ್ತೆಯರು ಅವರ ಅವರ ನಡುವೆ ಇತ್ತು. ಇದು ಇಡೀ ಸಮಾಜದ ಯಾರು ತಮ್ಮ ರಾಜಕೀಯ ಪ್ರಭಾವನ ಬಳಸ್ಕೊಂಡು ಶೋಷಿತರು, ಆ ಅಮಾಯಕ ಮಹಿಳೆಯರನ್ನ ದುರ್ಬಳಕೆ ಮಾಡಿಕೊಂಡು ಈ ಥರದ ಅಮಾನವೀಯ ಕೃತ್ಯ ಜಗತ್ತಿನಾದ್ಯಂತ ಪ್ರಸಾರ ಆಗಿದೆ, ಎಲ್ಲರಿಗೂ ಗೊತ್ತಿದೆ. ಈ ದೇಶದಲ್ಲಿ ಇಂಥ ಅಮಾನವೀಯ ಕೃತ್ಯ ನಡೆದಿರೋದನ್ನ ಜಗತ್ತಿನ ಎಲ್ಲ ಮಾನವೀಯ ಮೌಲ್ಯವುಳ್ಳಂಥ ವ್ಯಕ್ತಿಗಳು ಖಂಡಿಸಿದ್ದಾರೆ. ಇಂಥ ಘೋರ ಪ್ರಕರಣನ ರಾಜಕೀಯಗೊಳಿಸಿ ಇದನ್ನು ದುರ್ಬಲಗೊಳಿಸಬಾರ್ದು. ಮತ್ತು ಈ ವಿಚಾರದಲ್ಲಿ ಕೆಲವು ರಾಜಕೀಯ ಪಕ್ಷದ ಮುಖಂಡರು ಪ್ರತಿಭಟನೆ ಮಾಡೋದು, ಈಗೇನು ಈ ಸಲ್ಲದಂತ ಈ ಪ್ರಕರಣಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲದಂಥ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನ ಈ ವಿಚಾರದಲ್ಲಿ ದೂರ್ತಾ ಇರೋದು ಆಧಾರ ರಹಿತ. ಈ ಥರದ ಆರೋಪಗಳನ್ನ ಮಾಡಿ ತನಿಖೆನ ದಿಕ್ಕು ತಪ್ಪಿಸ್ಬಾರ್ದು. ದೇಶದಲ್ಲಿ ಆಗಲಿ ರಾಜ್ಯದಲ್ಲಿ ಆಗಲಿ ಇಂಥ ಪ್ರಕರಣಗಳು ಹಿಂದೆಂದೂ ನಡಿಬಾರ್ದು. ಈಗ ನಿಜವಾಗ್ಲೂ ಈ ಪ್ರಕರಣನ ಗಂಭೀರತೆನ ಅರ್ಥಕೊಂಡು ತಪ್ಪಿತಸ್ಥರ ಶಿಕ್ಷೆ ಆಗೋ ನಿಟ್ಟಿನಲ್ಲಿ ಈ ರಾಷ್ಟ್ರಪತಿಲಾದ್ರು ಮನವಿ ಮಾಡಲಿ, ಸುಪ್ರೀಂ ಕೋರ್ಟ್ಲಾದರೂ ಮನವಿ ಮಾಡಲಿ, ಯಾವುದೇ ಉನ್ನತ ಸಂಸ್ಥೆಯಿಂದ ತನಿಖೆ ನಡೆಸೋಕ್ಕೆ ಒತ್ತಾಯ ಮಾಡಲಿ. ಅದು ಬಿಟ್ಟು ಈ ಪ್ರಕರಣನ ದಿಕ್ಸಪ್ತ ಅಂತ ವ್ಯವಸ್ಥೆನ, ವ್ಯವಸ್ಥಿತ ಪಿತೂರಿಗಳನ್ನ ಯಾವುದೇ ಸಂಘ ಸಂಸ್ಥೆಗಳಾಗಲಿ ರಾಜಕೀಯ ಪಕ್ಷಗಳಾಗಲಿ ಜಾತಿ ಧರ್ಮದ ಹೆಸರಿನಲ್ಲಿ ಮಾಡಬಾರ್ದು ಅಂಥೇಳಿ ನಾನು ಮನವಿ ಮಾಡ್ಕೊತೀನಿ ಸರ್. ಈಗಾಗಲೇ ಜನತಾದಳದವರು ಮಾಡಿದಾರಲ್ಲ ಸರ್, ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಇದು ಯಾರೋ ಇದರಲ್ಲಿ ಹ್ಞೂ ಸರ್, ಇಲ್ಲ ಇಲ್ಲ ಅದಲ್ಲ, ಮಾಡಲಿ ಸರ್. ಅದು ನಾವು ಒತ್ತಾಯ ಮಾಡಿ ಈಗ ಒಂದು ಸಂಸ್ಥೆ ನಡೀತಾ ಇದೆಯಲ್ಲ ಸರ್ ತನಿಖೆ, ಅದರಲ್ಲಿ ನಂಬಿಕೆ ಇಲ್ಲ ನೋಡಿ ಸರ್. ಅವರು
ನಮಗೆ CBI ಮೇಲೆ ನಂಬಿಕೆ ಇಲ್ವಲ್ಲ ಹಂಗಾರೆ?
ಸರ್, ಈಗ ಸರ್ಕಾರ ರಚಿಸಿದಂಥ SIT ಅದರ ಆಧಾರದ ಮೇಲೆ ಇವತ್ತು ತನಿಖೆ ನಡೀತಾ ಇದೆ. ಅದ್ರ ಮೇಲೆ ನಂಬಿಕೆ ಇಲ್ಲ, ಅದ್ರ ಮೇಲೆ ಇನ್ಯಾವ್ದ್ರಲ್ಲಿ ಮಾಡಬೇಕು?
ಅಲ್ಲ
CBI ಮೇಲೆ ನಮಗೆ ನಂಬಿಕೆ ಇಲ್ವಲ್ಲ ಸರ್.
ಕರ್ನಾಟಕದಲ್ಲಿ SIT
ಹಾಗಾದ್ರೆ ಇವರು ಆರೋಪ ಮಾಡ್ತಾರಲ್ಲ ಕಾಂಗ್ರೆಸ್ ಅವರು, ಚೋರ್ ಬಚಾವ್ ಸಂಸ್ಥೆ ಅದು CBI ಅಂತೇಳಿ, ಅದ್ರ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ ಕಾಂಗ್ರೆಸ್ ಅವರು. ಹಾಗಾಗಿ ನಾವು not only ಯಾರು JDS ಅವರು ಮಾತ್ರ ಕೇಳ್ತಾ ಇಲ್ಲ, ಯಾರೇ
ಸರ್ ಪ್ರತಿಭಟನೆ ಮನವಿ ಮಾಡಲಿ ಸರ್. ಈಗ ರಾಜ್ಯಪಾಲರು ಮಾಡಿದ್ದಾರೆ, ರಾಷ್ಟ್ರಪತಿಗೂ ಮಾಡಿದ್ದಾರೆ. ಈಗ ಬೇಕಾದರೆ ಈಗ ತಮಗೆ ಗೊತ್ತಿದೆ, ಈಗಾಗಲೇ ಮಹಿಳಾಗ ಸುಮೋಟೋ ಮಾಡ್ಕೋಬೋದು, ಸುಪ್ರೀಂ ಕೋರ್ಟು ಸುಮೋಟೋ ಕೇಸ್ನ ದಾಖಲಿಸ್ಕೊಂಡು ತನಿಖೆ ನಡೆಸೋ ಅಂತ ಎಲ್ಲ ಸಾಧ್ಯತೆಗಳು ಇವೆ. ಹಾಗಾಗಿ ಇನ್ನೂ ಅದು ಇದೇ ಆಗಿಲ್ಲ ಮೇಲ್ನೋಟಕ್ಕೆ. ಈಗ ವಿಡಿಯೋದ ನೈಜತೆ ಸತ್ಯಾಸತ್ಯತೆ ಬಗ್ಗೆ ತನಿಖೆ ಆಗಬೇಕಲ್ಲ ಸರ್, ಅದು ನಡೀತಾ ಇದೆ. ಹೌದು ಹೌದು ಸರ್, ಯಾರ್ಯಾರನ್ನೋ ತಂದರೆ ಇದೇನಾಗುತ್ತೆ, ರಾಜಕೀಯಕರಣಗೊಳಿಸ್ದಂಗೆ ಆಗುತ್ತಲ್ಲ ಸರ್. ಈಗ ಮಹಿಳೆ ಈ ರೀತಿ ದಿನನಿತ್ಯ ಆ ವಿಚಾರನೆ ಇಟ್ಕೊಂಡು ಸರ್
ಸರ್, ಈಗ SIT sir, ಈಗ ಕರ್ನಾಟಕ ರಾಜ್ಯ ರಚಿಸಿದಂಥ SITಯಿಂದ ಮುಕ್ತವಾಗಿ ತನಿಖೆ ಆಗಲಿ ಅಂತ ನಾವು ಒತ್ತಾಯ ಮಾಡ್ತಾ ಇರೋದು. ಈಗ CBI ವಹಿಸಿ ಅಂತ ಅವ್ರು ಹೇಳ್ತಾರೆ, ನಮ್ಗೆ ಇಷ್ಟ ಇಲ್ಲ ಅಂತ ಇವ್ರು ಹೇಳ್ತಾರೆ. ಮುಕ್ತವಾಗಿ ಚರ್ಚೆಯಾಗಿ ಇದ್ರ ಬಗ್ಗೆ ತನಿಖೆಯಾಗಿ ಇನ್ನೂ ಆ ವ್ಯಕ್ತಿ ಬಂದೇ ಇಲ್ಲ ಪ್ರಜ್ವಲ್ ಇಲ್ಲಿಗ ಆಗಲೇ ಆ ಟೈಪ್ ಈ ಟೈಪ್ ಅಂತ ಮಾಡ್ತಾರೆ. ಇದು ಕುಮಾರಸ್ವಾಮಿ ಒಂದು ಗಳಿಗೆ ಒಂದು ಗಂಟೆಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಆ ಟೈಪ್ ಆಗಬಾರ್ದು ಅಂತ ನಮ್ಮ ಒತ್ತಾಯ, ಇನ್ನೇನಿಲ್ಲ.
ಸರ್ ಈಗ ಮಹಿಳೆಯರ ಮಾನ ಹಾನಿ ಪ್ರಕರಣ ಇದು. ಈ ವಿಚಾರನ ಪ್ರತಿಭಟನೆ ನೆಪದಲ್ಲಿ ಮತ್ತಷ್ಟು ಅವ್ರಿಗೆ ಹಾನಿ ಮಾಡಬಾರ್ದು ಅನ್ನೋದು ನಮ್ಮ ಆಸೆ ಅಷ್ಟೇ ಸರ್. ಮಹಿಳೆಯರಿಗೆ ಯಾರು ನೊಂದವ್ರೆ ಅವ್ರ ಇದನ್ನು ಇಟ್ಕೊಂಡು ಅವ್ರ ಮೇಲೆ ಇವ್ರ ಮೇಲೆ ಆರೋಪ ಮಾಡ್ಕೊಂಡು ಬಹಿರಂಗವಾಗಿ ಆ ವಿಚಾರ ಇದಾಗಬಾರ್ದಲ್ಲ ಸರ್.
ಈಗ ಬೆಳಿಗ್ಗೆ TV on ಮಾಡಿದ ತಕ್ಷಣ ಯಾವ ಪೇಪರ್ ಕಡಿಮೆ, ದೃಶ್ಯ ಮಾಧ್ಯಮದಲ್ಲಿ ಆನ್ ಮಾಡಿದ ತಕ್ಷಣ ಬರೀ ಪ್ರಜ್ವಲ್ ರೇವಣ್ಣದೇ ಬರ್ತದ, ಇನ್ಯಾವುದೂ ಇಲ್ಲ, ಹೆಣ್ಮಕ್ಳದೇ ಬರ್ತಾ ಇರ್ತದ. ಆ ಟೈಪ್ ಆಗಬಾರ್ದು. ಮುಕ್ತವಾಗಿ ಗೌರವಯುತವಾಗಿ SIT ತನಿಖೆ ಆದ ನಂತರ ಬೇರೆ ಟೈಪ್ ಮಾಡಿ ಅನ್ನೋದ ನಮ್ಮ ಒತ್ತಾಯ ಅಷ್ಟೇ, ಇನ್ನೇನಿಲ್ಲ.
ಅದೇ ಕಾರಣಕ್ಕೆ ನಿಮ್ಮ ಮುಖಾಂತರ ಪತ್ರಿಕಾ ಮಾಧ್ಯಮಗಳಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆದು ವಿಚಾರ ತಿಳಿಸ್ತಾ ಇರೋದು.
ಸರ್, ಈಗ ಕೋರ್ಟ್ಗೆ ಅಪೀಲ್ ಮಾಡೋದು ಮಾಡೋಣ ಬಿಡಿ, ಕೋರ್ಟ್ ಮಾಡೋಣ ಬಿಡಿ ನೆಕ್ಸ್ಟ್. ಈಗ ನಾವೇನು ಬೆಳಗ್ಗೆ ಆನಾಯ್ತಪ್ಪ ಹೆಣ್ಣು ಮಕ್ಕಳಿಗೆ.
ಸರ್, ಇಲ್ಲ, ಇದರ ಉದ್ದೇಶ ಇಷ್ಟೇ ಸರ್. ಜಾತಿ ಮತ್ತು ಪ್ರಭಾವದ ಮೇಲೆ ಯಾರೇ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿರ್ಬೋದು ಅಥವಾ ಶಿಕ್ಷೆಯಿಂದ ವಿನಾಯಿತಿ ಆಗಿರ್ಬೋದು, ಅದು ದೊರಕಬಾರ್ದು. ಕಾನೂನು ಮುಂದೆ ಎಲ್ಲರೂ ಸಮಾನರು ಅಂತ ಹೇಳಿದ ಮೇಲೆ ಅವ್ರು ಎಂಥದೇ ಪ್ರಭಾವಿಯಾಗಿರಲಿ, ಅದು ಎಂಥದೇ ಸ್ಥಾನದಲ್ಲಿರಲಿ, ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ. ಏನು ದೌರ್ಜನ್ಯಕ್ಕೊಳಗಾಗಿದ್ದಾರೆ ಆ ಸಂತ್ರಸ್ತ ಮಹಿಳೆಯರು, ಅವ್ರಿಗೆ ನ್ಯಾಯ ಸಿಗಬೇಕು. ಆಟ್ the same time ಅದನ್ನು ಯಾವುದೇ ಅದರ ಸೂಕ್ಷ್ಮತೆ ಮತ್ತು ಗಂಭೀರತೆಯ ಅರಿವಿದ್ದು ಅರಿವಿಲ್ಲದೆಯೋ ಅದನ್ನು ಹೊರಗಡೆ ತಂದಿದ್ದಾರಲ್ಲ, ಅವ್ರಿಗೂ ಸಹ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಇದರಲ್ಲಿ ಏನಾಗ್ತಾದೆ ಅಂತೇಳಿ ಸ್ಟಾರ್ಟಿಂಗ್ಗೆ ಕುಮಾರಸ್ವಾಮಿ ಅವರು ಮಾತಾಡ್ತಾ ಹೇಳಿದ್ರು, ಉಪ್ಪು ತಿಂದವರು ನೀರು ಕುಡಿತಾರೆ, ಹಾಗಾಗಿ ಅದಕ್ಕೂ ನನಗೂ ಸಂಬಂಧ ಇಲ್ಲ, ಅವ್ರ ಕುಟುಂಬನೇ ಬೇರೆ ನಮ್ಮ ಕುಟುಂಬನೇ ಬೇರೆ ಅಂತೇಳಿ. ಕನಿಷ್ಠ ಆ ಅಂತರವನ್ನಾದರೂ ಅವರು ಕಾಯ್ಕೊಂಡಿದ್ರೆ ಇಲ್ಲಿವರೆಗೂ ಅವ್ರ ಮೇಲೆ ಇರ್ತಕ್ಕಂಥ ಗೌರವ ಈ ರಾಜ್ಯದಲ್ಲಿ ಜನಗಳ ಮೇಲೆ ಇನ್ನೂ ಅಷ್ಟು ಸಹ ಹೆಚ್ಚಾಯ್ತಾಯಿತ್ತು. ಅದು ಹೇಳಿ ಅದರ ನಾಳೆಗೆ ಮತ್ತೆ ಪ್ರೆಸ್ ಮೀಟ್ ಮಾಡಿ ಯಾರ್ಯಾರು ಪ್ರೆಸ್ ಮೀಟ್ ಮಾಡಿ ಮಾತಾಡ್ತಾರೆ ಅವ್ರು ಎಲ್ಲರ ಮೇಲೂ ಗದಾಪ್ರಹಾರ ಮಾಡ್ತಕ್ಕಂಥ, ಮತ್ತು ಪವರ್ ಟಿವಿ ಅವರು ಏನು ಅದನ್ನು ಹೊರಗಡೆ ತಂದರು ಅವ್ರ ಮೇಲೆ ಧಮಕಿ ಹಾಕ್ತಕ್ಕಂಥ ಇಂಥ ಕೃತ್ಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಇದೇನಾಗ್ತದೆ ಅಂತಂತ ಹೇಳಿದ್ರೆ ಪ್ರಬಲ ಸಮುದಾಯಕ್ಕೆ ಸೇರಿದವರು ಮತ್ತು ರಾಜಕೀಯದಲ್ಲೇ ಇರ್ತಕ್ಕಂಥವ್ರು ಅವ್ರು ಮಾಡೋದೆಲ್ಲ ಸರಿ ಅಂತಕ್ಕಂಥ ಇದನ್ನು ಆ ಸಂದೇಶ ಹೋಗ್ತದೆ, ಅದು ತಪ್ಪು ಅನ್ನೋದು. ಆಮೇಲೆ ಇನ್ನೊಂದು ಪ್ರಮುಖವಾದ ವಿಚಾರ, ಸಿದ್ದರಾಮಯ್ಯನವ್ರ ಬಗ್ಗೆ ಆರ್ ಅಶೋಕ್ ಅವರು ಮತ್ತು ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಇಲ್ಲಿವರೆಗೂ ತಮ್ಮ ಇಡೀ ರಾಜಕೀಯ ಜೀವನದ ಎಲ್ಲ ಇಲ್ಲಿವರೆಗೂ ನೋಡ್ಕೊಂಡು ಬಂತು ಅಂತಂದರೆ ಈ ರಾಜ್ಯದ ಕೋಟ್ಯಾಂತರ ಬಡವರ್ಗದ ಜನರಿಗೆ ಕಣ್ಣೀರು ಒರೆಸ್ತಕ್ಕಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಕೊಟ್ಕೊಂಡು ಬಂದಿರತಕ್ಕಂಥವ್ರು. ಈ ಥರವಾದಂತಹ ಹೆಣ್ಣಿನ ಮಾನ ಪ್ರಾಣ ಮತ್ತು ಮರ್ಯಾದೆ ವಿಚಾರನ ಕೇವಲ ರಾಜಕೀಯ ಕಾರಣಕ್ಕೋಸ್ಕರ ಬಳಸ್ಕೊಂಡಿರ್ತಕ್ಕಂಥ ಇತಿಹಾಸ ಅವರು ಇಲ್ಲಿವರೆಗೂ ಇಲ್ಲ. ನೀವೇ ನೋಡಿ, ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯನವ್ರಿಗೆ ಏನಂತ ಹಾಕಿದ್ರೆ, ಅವ್ರು ಕಟ್ಟಿರ್ತಕ್ಕಂಥ ವಾಚಿಂದ ಹಿಡಿದು ಅವ್ರು ಕಟ್ಟಿರ್ತಕ್ಕಂಥ ವಾಚನ್ನು ಪ್ರಶ್ನೆ ಮಾಡ್ತಾರೆ. ಅವರ ಮಗ ತೀರೋದ್ರಲ್ಲ, ಈಗ ಪ್ರೆಸ್ ಮೀಟಲ್ಲಿ ನಿಮ್ಮ ಮಗ ಹೇಗೆ ತೀರೋದ ಅಂತ ಅಂದ್ಬಿಟ್ಟು ಅವ್ರು ವೈಯಕ್ತಿಕವಾಗಿ ಅವ್ರನ್ನ ಟಾರ್ಗೆಟ್ ಮಾಡಿ ನಿಂದಿಸಿ ಮಾತಾಡ್ತಾರೆ. ಇನ್ನೊಂದು ಸರಿ ಹೇಳಿದ್ರು 12 ಗಂಟೆ ಮೇಲೆ ನೀವು ಎಲ್ಲಿ ಹೋಯ್ತೀರಾ, ಅದನ್ನೆಲ್ಲ ತರಿಸ್ಬೇಕಾ ಅಂತ ಈ ರೀತಿ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದಾರೆ. ಕುಮಾರಸ್ವಾಮಿ ಅವ್ರದ್ದು ಜಗಜ್ಜಾಹೀರಾಗಿದೆ ಆಗಿದೆ. ಸಿದ್ದರಾಮಯ್ಯನವ್ರ ಹತ್ರ ಒಂದೇ ಒಂದು ಈ ಥರ ಸಿಲ್ಲಿ ಸ್ಟೇಟ್ಮೆಂಟ್ನ ನೀವು ನೋಡಿದ್ದೀರಾ? ವೈಯಕ್ತಿಕ ವಿಚಾರದಲ್ಲಿ ಅವ್ರು ದಾಳಿ ಮಾಡಿರೋದು ನೋಡಿದ್ದೀರಾ? ಅವ್ರದ್ದೇನಿದ್ರು ಸೈದ್ಧಾಂತಿಕವಾದ ರಾಜಕಾರಣ, ರಾಜಕೀಯ ಕಾರಣಕ್ಕೋಸ್ಕರ ವಿರೋಧ ಮಾಡ್ತಾರೆ, ಎಲ್ಲರೂ ವಿರೋಧ ಮಾಡಬೇಕು, ಮಾಡಿದ್ದಾರೆ. ಆದರೆ ಅವ್ರನ್ನ ವಿನಾಕಾರಣ ಈ ಥರದ ಎಳೆದು ತಂದು ಅವ್ರನ್ನ ತೇಜೋವಧೆ ಮಾಡಿ ಕೇವಲ ಒಬ್ಬ ಹಿಂದುಳಿದ ಸಮುದಾಯದ ಒಬ್ಬ ಮುಖ್ಯಮಂತ್ರಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದರೂ ಈ ರಾಜ್ಯದ ಮುನ್ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಸಹಿಸ್ಕೊಳ್ದೆ ಈ ರೀತಿ ಪಟ್ಟಭದ್ರ ಹಿತಾಸಕ್ತಿಗಳು ಇದನ್ನು ಮಾಡೋದಲ್ಲ, ಅದನ್ನೇ ಈ ಅಹಿಂದ ವರ್ಗ ಖಂಡಿಸುತ್ತೆ. ಆ ಥರದ್ದು ಏನಾದ್ರು ದಾಖಲೆ ಇದ್ರೆ ಹೇಳಿ, ನಾವೇ ಸಿದ್ದರಾಮಯ್ಯನವ್ರನ್ನ ಒತ್ತಾಯ ಮಾಡ್ತೀವಿ, ನೀವು ರಾಜಕೀಯ ನಿವೃತ್ತಿನ ಇವತ್ತೇ ಘೋಷಣೆ ಮಾಡಿ ಅಂತ. ಇಲ್ಲ ಅದೇನಾದ್ರು ಸಾಬೀತು ಮಾಡ್ಸೋಕೆ ಆನಿಲ್ಲ ಅಂತಂದರೆ ಕುಮಾರಸ್ವಾಮಿ ಅವರು ಅಥವಾ ಆರ್ ಅಶೋಕ್ ಅವರು ರಾಜಕೀಯ ನಿವೃತ್ತಿಯನ್ನು ಘೋಷಿಸಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತೇವೆ. ಒಟ್ಟಾರೆಯಾಗಿ ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ಇವರು ಎಲ್ಲ ಪಾರ್ಟಿಯವರು ಪರಸ್ಪರ ಕೆಸರಾಚಾರದಲ್ಲಿ ತೊಡಗೋದನ್ನು ನಿಲ್ಲಿಸಿ ಏನು ಸಂತ್ರಸ್ತೆಯರಿದ್ದಾರೆ ಅವ್ರಿಗೆ ನ್ಯಾಯ ಕೊಡಿಸೋ ಅಂಥ ಕೆಲಸ ಆಗಲಿ. ಇಲ್ಲಾಗಿರ್ತಕ್ಕಂಥದ್ದು ದೌರ್ಜನ್ಯ ಯಾರ ಮೇಲಾಗಿದೆ ಸರ್? ಯಾರ ಮೇಲಾಗಿದೆ? ಈ ರಾಜ್ಯದ ಆಯಕಟ್ಟಿನ ಜಾಗದಲ್ಲಿರ್ತಕ್ಕಂಥ ಮಹಿಳಾ ಅಧಿಕಾರಿಗಳ ಮೇಲಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ JDSನ ಕಾರ್ಯಕರ್ತೆಯರ ಮೇಲೆ ಆಗಿರ್ತಕ್ಕಂಥದ್ದು, JDS ಕಾರ್ಯಕರ್ತೆಯರು ಮತ್ತು JDS ಪಕ್ಷದಿಂದ ಸ್ಪರ್ಧಿಸಿ ಸ್ಥಳೀಯ ಸಂಸ್ಥೆಗಳಲ್ಲಿ ಗೆದ್ದಿರ್ತಕ್ಕಂಥ ಮಹಿಳೆಯರ ಮೇಲೆ. ಹಾಗಾಗಿ ದಯಮಾಡಿ ಕುಮಾರಸ್ವಾಮಿ ಅವರು ನಾವು ಕೈ ಮುಗಿದು ಮನವಿ ಮಾಡ್ತೀವಿ, ಈ ಥರ ಬೀಸು ಹೇಳಿಕೆಗಳನ್ನ ಇಲ್ಲಿಗೆ ಸಾಕು ಮಾಡಿ ನಿಮ್ಮ ಕಾರ್ಯಕರ್ತೆಯರಿಗೆ ಏನು ಅನ್ಯಾಯ ಆಗದ ಅವ್ರಿಗೆ ನ್ಯಾಯ ಕೊಡಿಸೋಂಥ ನಿಟ್ಟಿನಲ್ಲಿ ತಾವು ಹೋರಾಟ ಮಾಡಬೇಕು. ಇನ್ನು ಉಳಿಕೆ ಇದ್ದಾರಲ್ಲ ಅವ್ರನ್ನಾರು ಮಹಿಳೆಯ ಪ್ರತಿನಿಧಿಗಳನ್ನ ಮತ್ತು ಕಾರ್ಯಕರ್ತರನ್ನ ಕಾಪಾಡಬೇಕು, ರಕ್ಷಣೆ ಮಾಡಬೇಕು ಅಂತೇಳಿ ಅವರಲ್ಲಿ ಆಗ್ರಹಪೂರ್ವಕವಾಗಿ ಮನವಿ ಮಾಡ್ತೀವಿ. ಇಲ್ಲ ಅಂತಂದರೆ ತೆನೆ ಹೊತ್ತ ಮಹಿಳೆ ಇದೆಯಲ್ಲ ಅವರ ಸಿಂಬಲು ಆ ತೆನೆನೇ ಇಳಿಸ್ಬಿಟ್ಟು ಆ ಮಹಿಳೆನೇ ಓಡೋಗ್ಬಿಡ್ತಾಳೆ ಅಂತ ಪರಿಸ್ಥಿತಿಗೆ ಈಗಾಗಲೇ ತಂದು ನಿಲ್ಲಿಸಿದ್ದಾರೆ. ಅದನ್ನೆಲ್ಲ ಕಾರ್ಟೂನ್ ಲಿಸ್ಟಲ್ಲೆಲ್ಲ ನೀವು ನೋಡಿದ್ದೀರಿ. ಹಾಗಾಗಿ ಇದನ್ನು ರಾಜಕೀಯಗೊಳಿಸ್ಬೇಡಿ, ನಿಷ್ಪಕ್ಷಪಾತವಾದಂಥ ತನಿಖೆಗೆ ಎಲ್ಲರೂ ಸಹ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಆಗ್ರಹ ಮಾಡ್ತಾಯಿದ್ದೀವಿ. Thank you. ಹ್ಞೂ ಸರ್, ಹೋಗಿ SIT ಮುಂದೆ ಹೇಳಿಕೆ ಕೊಡ್ತಾಯಿದ್ದಾರಲ್ಲ ಸರ್, ಈಗ 9 ಜನನ ಕೊಟ್ಟಿದ್ದಾರೆ ಅಂತ TV ಮಾಧ್ಯಮದಲ್ಲಿ ನಾವು ನೋಡಿದ್ದೀವಿ. ಇಲ್ಲ, ಈ TV ಫೈಲೇ ನೋಡಿದ್ವಿ, 9 ಜನ ಕೊಟ್ಟಿದ್ದಾರೆ ಅಂತ ಹೇಳಿಕೆ. ಸಂತ್ರಸ್ತರು ನಮಗೆ ಈ ಥರ ಒಬ್ಬರು ಪ್ರಮೋಷನ್ ಕೊಡಿಸ್ತೀವಿ ಅಂತೇಳಿ ಇದನ್ನು ಮಾಡಿದರು. ಇನ್ನೊಂದು ಸರಿ ನಾನು ಸಹ ಅದನ್ನು ಇಲಾಖೆ ವಿಚಾರದಲ್ಲಿ ಹೋದಾಗ ಇದನ್ನು ಮಾಡಿದರು. ಮತ್ತು ನಾವು ಈ ಥರ ಆ ಪಾರ್ಟಿಯಿಂದ ಗೆದ್ದಿರೋರ್ತಕ್ಕಂಥವ್ರು ನಮ್ಗೆ ಅನುದಾನ ಬಂದಿದೆ ಅಂಥೇಳಿ ಇದು ಮಾಡಿದ್ದಾರೆ ಅಂಥೇಳಿ ಗುತ್ತಿಗೆದಾರರದ್ದು ಇವರೆಲ್ಲ ಹೋಗಿ ಹೇಳಿದ್ದಾರೆ ಸರ್. ಖಂಡಿತವಾಗಿ ಸರ್, ಖಂಡಿತವಾಗಿ. Thank you.
Kannada ನಾಡು ಅಂದರೆ ಶ್ರೇಷ್ಠವಾದ ನಾಡು. ಈ ಶ್ರೇಷ್ಠ ನಾಡಿನಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥವರು, ಕವಿಗಳು, ಈ ಹಲವಾರು ಹೆಸರುಗಳಂತ ಪಡೆದಂಥ ಈ ರಾಜ್ಯದಲ್ಲಿ ಇವತ್ತು ಇಂಥ ದುಷ್ಕೃತ್ಯ ನಡೆದಂಥ ಹೆಸರಿನಲ್ಲಿ ಕೆಟ್ಟ ಹೆಸರು ಬರ್ಬೇಕಂತ ಮಾಡಿದಂಥ ಪ್ರಜ್ವಲ್ಗೆ ಧಿಕ್ಕಾರವನ್ನು ಹೇಳ್ತಾ, ಇದನ್ನು ಜಾತಿ ರಕ್ಷಣೆ ಪಡಲಿಕ್ಕೋಸ್ಕರ ಆರ್ ಅಶೋಕ್ ಇರ್ಬೋದು. ಆರ್ ಅಶೋಕ್ ಅಂತ ವಿರೋಧ ಪಕ್ಷ ನಾಯಕ 1958 ರಾಜ್ಯದ ವಿಧಾನಸಭೆಯಲ್ಲಿ ಅಂಥ ವಿರೋಧ ಪಕ್ಷ ಅನಾಲಯಕ ವಿರೋಧ ಪಕ್ಷ ನಾಯಕ ಇಲ್ಲ, ಸರಿಯಾದ ಮಾಹಿತಿನೂ ತಿಳ್ಕೊಳ್ದೇ ಏನೇನೋ ಹೇಳಿಕೆ ಕೊಡ್ತಾರೆ. ಮತ್ತು ಇವರು ಏನು ತಪ್ಪು ಮಾಡಿದಾರೋ ಅವ್ರನ್ನ ಅರೆಸ್ಟ್ ಮಾಡಿ ರಕ್ಷಣೆ ಮಾಡಿ ಅಂತ ಹೇಳ್ದಾನೆ, ಯಾರು ಪ್ರಚಾರ ಮಾಡಿದಾರೋ ಅವರು ಇದು ಮಾಡಿ ಅಂತ ಹೇಳ್ತಿದಾರಲ್ಲ, ಇದು ನ್ಯಾಯನ ತಾವು ಆಲೋಚನೆ ಮಾಡಿ. ಈ ಕಾರಣದಿಂದ ನೊಂದ ಮಹಿಳೆಯರಿಗೆ ನ್ಯಾಯವನ್ನು ಕೊಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ SITಯನ್ನು ರಚಿಸಿದೆ. SIT ಸಮರ್ಥ ಅಧಿಕಾರಿಗಳು BK Singh ನೇತೃತ್ವದಲ್ಲಿ ನಮ್ಮ ಜಿಲ್ಲಾ SP ಅವರು ಕೂಡ ಇದರಲ್ಲಿ ಲಾಟ್ಕರ್ ಮೇಡಮ್ ಅವರು ಕೂಡ ಅವರ ಅನುಮಾನ ಬೇಡಿ. ನಮ್ಮ ಕರ್ನಾಟಕದ ರಾಜ್ಯದ ಪೊಲೀಸರು ದಕ್ಷರು, ಪ್ರಾಮಾಣಿಕರು, CBIಗಿಂತ ಏನು ಕಡಿಮೆ ಇಲ್ಲ. ಇವ್ರದ್ದು ತನಿಖೆ ನೋಡಿ ಆ ನಂತರ ಆಲೋಚನೆ ಬೇಕಾದ್ರೆ CBI ಕೇಳಿ. ಇವರು ಈ ನಿನ್ನೆ ರಾಜ್ಯಪಾಲರು ಭೇಟಿ ಮಾಡಿದ್ದಾರೆ ಜನತಾದಳದವರು. ಈ ರಾಜ್ಯಪಾಲರು ಭೇಟಿ ಮಾಡೋ ಬದಲು ಮುರ್ಮು ಮೇಡಮ್ ಹತ್ರ ಕೊಂಡೋಗ್ಬೇಕಾಯ್ತು ಇವರು, ನನ್ನ ಅನಿಸಿಕೆ ಪ್ರಕಾರ. ಅಲ್ಲ ಸ್ವಾಮಿ, ಫಸ್ಟು ತನಿಖೆ ಮಾಡಿ ತಪ್ಪಿತಸ್ಥನ ಅರೆಸ್ಟ್ ಮಾಡಿ ಅಂತ ಹೇಳಿ, ಆ ನಂತರ ಪ್ರಚಾರ ಮಾಡಿ ಯಾರು ಕೊಟ್ಟಿದ್ದಾರೆ ಅದನ್ನು ಕೂಡ ಕೇಳಿ. ಇದು ಜಾತಿ ರಕ್ಷಣೆ ಕೊಡುವಂಥ ಮಾಹಿತಿ ಇರೋದ್ರಿಂದ ಇದನ್ನು ಖಂಡಿಸಿ ನೊಂದ ಮಹಿಳೆಯರ ಪರವಾಗಿ ನ್ಯಾಯ ಕೊಡ್ಬೇಕಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತೇನೆ.